ಹಾಯ್, ಹಲೋ, ನಮಸ್ಕಾರ. Welcome back to Ningappa Gowda YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ. ಬಾಜುಕಿರೋ ಬೆಲ್ ಐಕನ್ನ ಒತ್ತಿರಿ. ನೀವು ಥಂಬ್ನೇಲಲ್ಲಿ ನೋಡಿರ್ಬೇಕು, ningppa gowda Instagram ಐಡಿಗೆ ದುಡ್ಡು ಬರುತ್ತಾ, ವಾರಕ್ಕೆ ಎಷ್ಟು ಕೊಡ್ತಾರೆ, ತಿಂಗಳಿಗೆ ಎಷ್ಟು ಪೇಮೆಂಟ್ ಬರುತ್ತೆ, ಮತ್ತೆ ಪ್ರಮೋಷನ್ಗೆ ಎಷ್ಟು ದುಡ್ಡು ಕೇಳ್ತಾನೆ ಅಂತ ನಿಮಗೆಲ್ಲ ಕ್ವಶನ್ ಇದ್ದಿರ್ಬೋದು. ಬಹಳ ಜನ ನನಗೆ ಕೇಳ್ತಾರೆ ಹೋಗಿಂದ 96K ಅಂದ್ರೆ 96,000 ಫಾಲೋವರ್ಸ್ ಇದ್ರೂ ಕೂಡ ನಿಮಗೆ ದುಡ್ಡು ಬರಂಗಿಲ್ಲ, ಬರುತ್ತಾ, ಏನ್ ಸುಳ್ಳು ಹೇಳ್ತಿರೋ ನೀವು ದುಡ್ಡು ಬರುತ್ತೆ ಅಂತ ಅಂದ್ಕೇಶಿಂದ ಮೊದಲನೇ ಮಾತು ಎಲ್ಲರೂ ಕೇಳ್ತೀರ. ಮೊದಲನೇ ಮಾತು ಹೇಳ್ಬೇಕಂದ್ರ Instagram ಇಂದ ದುಡ್ಡು ಒಟ್ಟ ಸಿಗಂಗಿಲ್ಲ, ಹಣ ಒಟ್ಟ ಸಿಗಂಗಿಲ್ಲ Instagram ಇಂದ. ಯಾರನ್ನ ಬೇಕಾರ ಕೇಳ್ರಿ ನೀವು, ಎಲ್ಲೋ ಯೂಟ್ಯೂಬಲ್ಲಿ ಯಾರೋ ಹೇಳಿದ್ದು ಪೇಮೆಂಟ್ ಬರುತ್ತೆ, ಮಾನಿಟೈಸ್ ಆಗುತ್ತೆ Instagram, ದುಡ್ಡು ಭಾಳ ಬರುತ್ತೆ, ಒಂದು ರೀಲ್ಸ್ಗೆ ಇಟ್ಟು ಕೊಡ್ತಾರೆ, ಮಿಲಿಯನ್ ಅಲ್ಲಿ ಹೋದ್ರೆ ಇಷ್ಟು ಕೊಡ್ತಾರೆ. ಗುರು, ನಂದೊಂದೊಂದೊಂದು ರೀಲ್ಸು 10 ಮಿಲಿಯನ್ ಹೋಗಿದೆ. ಎಷ್ಟು ಹೇಳು? 10 ಮಿಲಿಯನ್ ಹೋಗಿದೆ. 1 ರೂಪಾಯಿ ಕೂಡ ಕೊಡಂಗಿಲ್ಲ. ಯಾರೋ ಹೇಳಿದ್ರು ಅಕಸ್ಮಾತ್ Instagram ಇಂದ ದುಡ್ಡು ಬರುತ್ತೆ ಅಂತ ನನ್ ಕಡೆ ಕರ್ಕೊಂಡ್ ಬನ್ನಿ ಅವ್ರನ್ನ, ನಾನ್ ಹೇಳ್ತೇನೆ ಅವ್ರಿಗೆ. ಕರೆ Instagram ಇಂದ ಒಟ್ಟ ದುಡ್ಡಂತೂ ಬರಂಗಿಲ್ಲ, ಅದೊಂದು ತಿಳ್ಕೊರಿ. ಸೆಕೆಂಡ್ ಆಗಿ Instagram ಇಂದ ದುಡ್ಡು ಹೆಂಗ್ ಮಾಡ್ಬೇಕು ಅಂಬುದ ನಾ ಇಲ್ಲಿ ಹೇಳ್ಬೋದು ನಿಮ್ಗೆ. ಹೆಂಗಂದ್ರ ನಿಮ್ ಇಂತಿಷ್ಟು ಫಾಲೋವರ್ಸ್ ಇರ್ತಾವೆ, 30,000 ಇರ್ಬೋದು, 1 ಲಕ್ಷ ಇರ್ಬೋದು, 2 ಲಕ್ಷ ಇರ್ಬೋದು, ನಿಮ್ಗೆ ಇಂತಿಷ್ಟು ಫಾಲೋವರ್ಸ್ ಅನ್ಕೊಂಡ್ ಇರ್ತಾವೆ. ಎದಕ್ಕಂದ್ರೆ ನಿಮ್ಗೆ ಇಂತಿಷ್ಟು ಫಾಲೋವರ್ಸ್ ಇರ್ತಾವಲ್ಲ, ಆ ಫಾಲೋವರ್ಸ್ ಆಗಿರ್ಬೋದು. ಫಾಲೋವರ್ಸ್ ಇದ್ರೆ ಅಷ್ಟ ಮುಖ್ಯ ಅಲ್ಲ, ನಿಮ್ ವಿಡಿಯೋ ರೀಲ್ಸ್ ಏನಿರುತ್ತಲ್ಲ ಅದ್ ಎಷ್ಟು ವ್ಯೂಸ್ ಹೋತೈತೋ, 1 ಮಿಲಿಯನ್ ಹೋಗುತ್ತೋ, 30,000, 40,000, 50,000, 1 ಲಕ್ಷ, 1 ಮಿಲಿಯನ್ ಎಷ್ಟು ಹೋಗುತ್ತೆ, ಆ ಮಿಲಿಯನ್ ವ್ಯೂಸ್ಗಳು ನೋಡ್ಕಿಶನ ನಿಮ್ಗ ಕೊಲ್ಯಾಬ್ರೇಷನ್ ಆಗ್ಲಿ, ಬ್ರ್ಯಾಂಡ್ ಆಗ್ಲಿ, ನಿಮ್ಗ ಇಮೇಲ್, ಜಿಮೇಲ್, ಇಮೇಲ್ ಎರಡು ಒಂದ, ಅದಕ್ಕೆ ಹೋಗಿಶಿಂದ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತೈತಿ, ಮೆಸೇಜಿಂಗ್ ಮಾಡಿಸ್ತೈತಿ ಅದು. ಎದಕ್ಕಂದ್ರೆ ನಿಮ್ ನಂಬರ್ ಅಂತೂ ಅವ್ರ ಕಡೆ ಇರಂಗಿಲ್ಲ, ಆದ್ರ ಕಾಂಟ್ಯಾಕ್ಟ್ ಅಂತೂ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನೀವು ಚಾರ್ಜ್ ಮಾಡ್ಬೋದು. Instagram ಇಂದ ಹೆಂಗ್ ದುಡ್ಡು ಬರುತ್ತೆ ಅಂತ ಹೇಳ್ತೀನಿ. ನೀವು ಚಾರ್ಜ್ ಮಾಡ್ಬೋದು. ಹೆಂಗಂದ್ರ ಯಾವ್ದೋ ಒಂದ್ ಆ್ಯಪ್, ಒಂದು ಬಟ್ಟೆ ಅಂಗಡಿ ಅದ ಅಂತ ತಿಳ್ಕೊರಿ. ಅಂಗಡಿ ಅವ್ರು ಏನೋ ಒಂದ್ ಸೇಲ್ ಮಾಡತ್ತಾರೋ ಏನೋ ಮಾಡತ್ತಾರ ಅಂದ್ರೆ ನಿಮ್ಗೆ ಹೇಳ, ನೀವು ಇಂತಿಷ್ಟು ನಾ ಮಾಡಿಕೊಡ್ತೀನಿ, ನನಗೆ 10,000 ಕೊಡಿ, ನಂದು 1 ಲಕ್ಷ ಫಾಲೋವರ್ಸ್ ಇದೆ, 10,000 ಕೊಡಿ ಅಂತ ಹೇಳ್ತಾರೆ. ಆಮೇಲೆ ಮತ್ತೊಬ್ರು ಇರ್ಬೋದು 50, 500, 5 ಲಕ್ಷ ಫಾಲೋವರ್ಸ್ ಇರ್ಬೋದು, ಅವ್ರು ಹೇಳ್ತಾರೆ ಇಂತಿಷ್ಟು ಕೊಡಿ ಹಿಂಗಾಗುತ್ತೆ ಅಂತ. ನಿಮ್ಗೆ ಅನ್ಸಿರ್ಬೋದು ಬ್ರ್ಯಾಂಡ್ ಹೆಂಗ್ ಬರುತ್ತೆ ಅಂತ. ಬ್ರ್ಯಾಂಡ್ ಕೊಲ್ಯಾಬ್ರೇಷನ್ ಆಗಲಿ ಬ್ರ್ಯಾಂಡ್ ಆಗಲಿ ಹೆಂಗ್ ಬರುತ್ತೆ ಅಂತ ನೀವು ಮೊದಲೊಂದು ಫೇಕ್ ಯಾವುದೋ ಒಂದು ಅಂಗಡಿದ ಹಣ ತಗೊಳ್ಳಲಾರ್ದ ಪ್ರಮೋಷನ್ ಮಾಡಿ ಬಿಡ್ಬೇಕು. ಮೊದಲನೇ ಮಾತಿದು. ಪ್ರಮೋಷನ್ ಮಾಡಿಬಿಟ್ಟಾಗ ನಿಮಗೆ ಆಮೇಲೆ ಹಣ ದುಡ್ಡು ಅನ್ನೋದ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆದ. ಹಣ ಅನ್ನೋ ತನಕ ನೀವು ಬರಂಗಿಲ್ಲ ಕೊಲ್ಯಾಬ್ರೇಷನ್. ಯಾಕಂದ್ರೆ ನನ್ನ Instagram ID ಒಳಗೆ ನೋಡಿರ್ಬೋದು, ಇನ್ನೂ ಒಂದು ಕೊಲ್ಯಾಬ್ರೇಷನ್ ಮಾಡಿಲ್ಲ. ಎದಕ್ಕಂದ್ರ ಪ್ರಮೋಷನ್ ಮಾಡಿಲ್ಲ, ಕೊಲ್ಯಾಬ್ರೇಷನ್ ಮಾಡಿಲ್ಲ. ನನ್ನ ಕೊಲ್ಯಾಬ್ರೇಷನ್ ಅಂತೂ ನಾನು ಮಾಡಂಗೇ ಇಲ್ಲ. ಎಷ್ಟು ಜನ ಕೇಳ್ತಾರೆ, ನಾನು ಮಾಡಂಗಿಲ್ಲ. ಎದಕ್ಕಂದ್ರೆ ನಾನು ಯಾವ್ದಕ್ಕೆ ಮಾಡಿಲ್ಲ ಅಂದ್ರೆ, ನಾನು ಪ್ರಮೋಷನ್ ಮಾಡಕ್ ಸ್ಟಾರ್ಟ್ ಆದ ಅಂದ್ರೆ ಫಾಲೋವರ್ಸ್ ಏನಿರ್ತೈತ್ಲ ಅದು ಕೆಳಗೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಏ ಇವ್ನು ದುಡ್ಡು ಮಾಡ್ತಿದ್ದಾನೆ, ನಾವ್ಯಾಕೆ ಫಾಲೋ ಮಾಡಬೇಕು ಅನ್ನೋದಾಗುತ್ತೆ. ಒಂದು ರೀಚ್ವರೆಗೂ ನೀವು ಒಟ್ಟೆ 150 ಆಗಲಿ 2 ಲಕ್ಷ ಆಗಲಿ ಫಾಲೋವರ್ಸ್ ಆಗುವವರೆಗೂ ನೀವು ಪ್ರಮೋಷನ್ನೇ ಮಾಡಬಾರ್ದು. ಮೊದಲನೇ ಮಾತು. ಎಷ್ಟೋ ಜನ ನೋಡಿರ್ಬೋದು, ಅಲ್ಲಿದಿಂದ ಪ್ರಮೋಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಫಾಲೋವರ್ಸ್ ಎಲ್ಲ ಕೆಳಗೆ ಇಳಿತಾವ. Instagram ದುಡ್ಡಂತೂ ಕೊಡಂಗಿಲ್ಲ, ಇದಂತೂ ಕಂಪ್ಲೀಟ್ ಮಾಡ್ಕೋರಿ. Instagram ಅಂತೂ ದುಡ್ಡು ಕೊಡಂಗಿಲ್ಲ, ನೀವು ರೀಲ್ಸ್ ಹಾಕ್ಬೇಕಟ್ಟೆ. Instagram ಡಾಟಾ ಅದ್ರದ್ದು ಯೂಸ್ ಮಾಡ್ಕೋತೆ. ಸೆಕೆಂಡ್ ನಿಮ್ಮ ಪ್ರಮೋಷನ್ ಮುಖಾಂತರ. ಫಸ್ಟ್ ಪ್ರಮೋಷನ್ ಇದು, ಸೆಕೆಂಡ್ ಪ್ರಮೋಷನ್ ನಿಮ್ಮ ಪ್ರಮೋಷನ್ ಬರುತ್ತೆ. ಇದೇನು ನೀವು ಕಾಂಟ್ಯಾಕ್ಟ್ ಮಾಡಲ್ರಿ, ನಿಮ್ಗೆ ಮೆಸೇಜ್ ಮಾಡ್ಕೇಶಿಂದ ಕೇಳ್ತಾರೆ ಅವ್ರು, ಪ್ರಮೋಷನ್ ಮಾಡ್ತೀರಾ ಅಂತ ಅನ್ಕೇಶಿಂದ ಕೇಳ್ತಾರೆ. ಸೆಕೆಂಡ್ ಪ್ರಮೋಷನ್ ಅಂದರೆ ನೀವು 30,000 ಫಾಲೋವರ್ಸ್ ಕಂಪ್ಲೀಟ್ ಮಾಡ್ತಿರಲ್ಲ, ಅವಾಗ ಬೆಟ್ಟಿಂಗ್ ಆ್ಯಪ್ಗಳು ಪ್ರಮೋಷನ್ ನಿಮಗೆ ಭಾಳ ಜೋರಾಗಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಬೆಟ್ಟಿಂಗ್ ಆ್ಯಪ್ಗಳದಂದ್ರೆ ನೀವು ಇಂತಿಷ್ಟು ಮಾಡ್ರಿ, ರೀಚ್ ಮಾಡ್ರಿ, ಈ ಬೆಟ್ಟಿಂಗ್ ಆ್ಯಪ್ದ ಪ್ರಮೋಷನ್ ಮಾಡ್ರಿ. ದಿನಕ್ಕೆ 3 ರೀಲ್ಸ್ ಹಾಕ್ಬೇಕಾಗುತ್ತೆ ಬೆಟ್ಟಿಂಗ್ ಆ್ಯಪ್ಸ್ದ. ಬೆಟ್ಟಿಂಗ್ ಆ್ಯಪ್ದು ಆ ರೀಲ್ಸ್ ನಿಮ್ಗೆ ಬರಂಗಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ, Instagram amount ಅಂತೂ ಬರಂಗಿಲ್ಲ, Instagram monetize ಅಂತೂ ಆಗಂಗಿಲ್ಲ. ಈ ಸೆಕೆಂಡ್ ಮಾತು ಅನ್ಕೋರಿ. ಆಮೇಲೆ ನಿಮಗೆ Instagram ದುಡ್ಡು ಮಾಡ್ಬೇಕಂದ್ರೆ ಪ್ರಮೋಷನ್ ಮಾಡಿ ಮಾಡಬೇಕು. ಸೆಕೆಂಡ್ ಮಾತು ನನ್ ನೀವು ಕೇಳ್ಬೋದು, ಇದಕ್ಕೆಲ್ಲರಿಗೂ ಕ್ವಶನ್ ಆನ್ಸರ್ ಇದೆ. ನೀವು ಎಷ್ಟು Instagram ಇನ್ನೂ ತನಕ ಗಳಿಸಿರ್ಬೋದು? ನಾನು ಇನ್ನೂ ತನಕ 1 ರೂಪಾಯಿ ಕೂಡ ಗಳಿಸಿಲ್ಲ Instagram ಹೇಳ್ಬೇಕಂದ್ರೆ. ಎದಕ್ಕಂದ್ರೆ ನನ್ನ Instagram ತೆಗೆದು ನೋಡ್ರಿ, ಒಂದು ಪ್ರಮೋಷನ್ ಇದೆ ಅಂತ ತೆಗೆದು ನೋಡ್ರಿ. Instagram promotion ಇಲ್ಲ, ಏನೂ ಇಲ್ಲ, ನಂದು ಕೊಲ್ಯಾಬು ಮಾಡಂಗಿಲ್ಲ ಯಾರ ಸಂಗಟ. ಮತ್ತು ಸೆಕೆಂಡ್ ಆಗಿ ಹೇಳ್ತೀನಿ, ನಿಮ್ದು ಏನೋ ಒಂದು ಕಾರ ಅಂಗಡಿ ಗ್ಲಾಸ್ ಆಗಲಿ, ಅದ್ರ ಮಿರರ್ ಆಗಲಿ, ಮತ್ತು ಟೈಯರ್ ಆಗಲಿ, ಅದ್ರ ಪ್ರಮೋಷನ್ ಮಾಡಕ್ಕೆ ನಿಮಗೆ ಕರೆದ್ರಂದ್ರೆ, ನೀವು ಅಕಸ್ಮಾತ್ ನಿಮ್ಮ ಗಾಡಿ ನೀವು ಹಾಕೋರಿದ್ರೆ 1-2 ಲಕ್ಷದ ಕಾಸು ಇರ್ಬೋದು, ಏನೋ ಬ್ರ್ಯಾಂಡೆಡ್ ಕಾರ್ ಇದೆ ಅಂತ ತಿಳ್ಕೊರಿ ನೀವು, ಹೆಚ್ಚು ಬೆಲೆ ಬಾಳ್ತಕ್ಕಂಥ ಅದ್ರದ್ದು 2 ಲಕ್ಷ ಇದ್ದಿರ್ಬೋದು ಗ್ಲಾಸ್, ಅದ್ರದ್ದು ಮುಂದಿಂದು ಗ್ಲಾಸ್ ಅದ್ರದ್ದು 2 ಲಕ್ಷ ಚಾರ್ಜ್ ಆಗ್ಬೋದು. ನೀವು ಎಲ್ಲರ ಪ್ರಮೋಷನ್ ಮಾಡಕ್ಕೆ ಹೋದ್ರೆ ನಿಮ್ಗೆ ಡಿಸ್ಕೌಂಟ್ ಆಗಿ ಕೊಡ್ತಾರೆ ಅವ್ರು, 30% 40% ಡಿಸ್ಕೌಂಟ್ ಆಗಿ ಕೊಡ್ತಾರೆ. ಅದನ್ನು ಮಾಡ್ಕೇಶನ್ ನೀವು ಮಾಡ್ಕೋಬೋದು. ಇಲ್ಲಾಂದರೆ Instagram ದುಡ್ಡು ಬರಲ್ಲ. ಒಂದು ಕೊಲ್ಯಾಬ್ ಮಾಡಿ ನೀವು ನಿಮಗೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ದುಡ್ಡು ಇಸ್ಕೋಬೋದು ಕೊಲ್ಯಾಬ್ ಮಾಡ್ಕೇಶನ್. ಕೊಲ್ಯಾಬರ್ಸ್ ಒಳಗೆ ನಿಮಗೆ ಇದೇ ಸಿಗುತ್ತೆ, 30% ಆಪ್ಷನ್ ಇದು ಸಿಗುತ್ತೆ, ಆಫರ್ ಸಿಗುತ್ತೆ. ಏನೋ ಈಗ ಒಂದು ಫರ್ನಿಚರ್ ಇರ್ಬೋದು, ನೀವು ಕೊಳ್ಕೋರಿದ್ರೆ 30% ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಸೆಕೆಂಡ್ ಆಗಿ ಬಟ್ಟೆ ಅಂಗಡಿ ಸಾಮಾನ್ ಮೊನ್ನೆ ಇನ್ನಿತರ ಸಾಮಾನು ಅಲ್ಲಿ ಕೊಲ್ಯಾಬ್ ಮಾಡ್ಕೇಶಿಂದ ನಿಮ್ಮ ಫಾಲೋವರ್ಸ್ ಮುಖಾಂತರ, ನಾನು 30,000 ಫಾಲೋವರ್ಸ್ ಅದಾವಂದ್ರೆ 3,000 ಮಾಡ್ತೀನಿ, 4,000 ಮಾಡ್ತೀನಿ, 5,000 ತನಕ ಕೊಡ್ತಾರೆ. 50,000 ಫಾಲೋವರ್ಸ್ ಇದ್ದಾನೆ 5,000 ತನಕ ದುಡ್ಡು ಕೊಡ್ತಾರೆ. 1,000 ಫಾಲೋವರ್ಸ್ಗೆ, 10,000 ಫಾಲೋವರ್ಸ್ಗೆ 1,000 ಫೀಸ್ ಮಾಡಕ್ ಹೋಗ್ರಿ. ಎಲ್ಲರೂ ಇರ್ಬೋದು, 10,000 ಇದು ಫಾಲೋವರ್ಸ್ಗೆ 1,000 ಫೀಸ್ ಮಾಡಬೇಕು. 1 ಲಕ್ಷ ಇದ್ರೆ 10 ಲಕ್ಷ, 10,000 ನೀವು ಫಾಲೋವರ್ಸ್ ನೀವು 10,000 ಕೇಳ್ರಿ. ಅದಕ್ಕೆ ಹೇಳ್ತೀನಿ, Instagram ಹಂಗೆ ದುಡ್ಡು ಬರಂಗಿಲ್ಲ. ನೀವು ಫಾಲೋವರ್ಸ್ ಆಗಿರೋದು ಕೊಲ್ಯಾಬ್ ಮಾಡ್ಕೇಶಿಂದ ನೀವು ಕಳಿಸ್ಬೋದು. ಇನ್ನೂ ತನಕ ನನಗೆ Instagram 1 ರೂಪಾಯಿ ಕೂಡ ಬಂದಿಲ್ಲ. ನಾನು ಕಳ್ಸಿರಿ ಅದು ಮಾಡಿರಿ ಅಂತ ಕೇಳ್ತೀರಿ, ಇಷ್ಟೊಂದು ಫಾಲೋವರ್ಸ್ ಇದ್ದಾರೆ, ಇಷ್ಟೊಂದು ವ್ಯೂಸ್ ಬರುತ್ತೆ ಅಂತ ಕಿಶಿಂದ ಕೊಲ್ಯಾಬರ್ಸ್ಗೂ ಅವರು ದುಡ್ಡು ಕೇಳಿದ್ರೆ ಕೊಡಂಗಿಲ್ಲ. ಒಬ್ಬೊಬ್ಬರು ಬ್ರ್ಯಾಂಡ್ ಏನು ಮಾಡ್ತಾರಂದ್ರೆ, ನಿಮ್ದು ಎಷ್ಟು ರೀಚ್ ಆಗುತ್ತೋ ಅಷ್ಟು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಸುಮ್ಮನೆ ದುಡ್ಡು ಯಾರು ಕೊಡಂಗಿಲ್ಲ, ಇದೊಂದು ತಿಳ್ಕೊರಿ. ನನಗಂತೂ Instagram ದುಡ್ಡು ಬಂದಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಈಗ ಮುಂದೆ Instagram ಒಳಗೆ ಹೆಂಗೆ ಫಾಲೋವರ್ಸ್ ಹೆಚ್ಚು ಮಾಡ್ಕೋಬೇಕು ಅನ್ನೋದ ಮುಂದಿನ ವಿಡಿಯೋ ಒಳಗೆ ಹಾಕ್ತೀನಿ ನಾನು. ಅವಾಗ ನೋಡ್ಕಿಶಂದು ನೀವು ಅದನ್ನು ಮುಂದಿನ ದಿನಗಳಲ್ಲಿ ಬರುತ್ತೆ, ಆಮೇಲೆ ಅದನ್ನು ನೋಡ್ರಿ, ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದಾಗ ಗಂಟೆ ಹಾಗೆ ಬಾಜುಕಿರೋ ಬೆಲ್ ಐಕಾನ್ ಒತ್ತಿರಿ. ಇಲ್ಲೇ ವಿಡಿಯೋ ಎಂಡ್ ಮಾಡ್ತೀನಿ. Love you all.